ಇದು ಮಂಡೇ ವ್ಲಾಗ್. ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಎಲ್ಲ ಹೊರಟಿದ್ದೀವಿ.
ಸೊ ಇದೇ ಪ್ಲೇಸ್ ನಾನು ಹೇಳಿದ್ದು. ಇಲ್ಲೆಲ್ಲ ಸುತ್ತ ಲಿಂಗ ಪ್ರತಿಷ್ಠಾಪನೆ ಥರ ಮಾಡಿದ್ದಾರೆ. ಬೆಳಗ್ಗೆ ಹೊರಟು ನಿಂತ್ಕೊಂಡ್ರೆ ಕಾರ್ ಕೈ ಕೊಟ್ಟು ಪರ್ಮಿಟ್ ಆಟೋ ರಾಮನಗರಕ್ಕೆ ಬಂದಿದೆ ಅಂತ ಅಲ್ಲಿ ಬೇರೆ Fine ಕಟ್ಟಿ.
Hello everyone, welcome back to Rohini Mallesh Vlogs. ಇದು ಮಂಡೇ ವ್ಲಾಗ್. ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಎಲ್ಲ ಹೊರಟಿದ್ದೀವಿ. ಯಾವ ದೇವಸ್ಥಾನ ಅಂತ ಈ ವ್ಲಾಗಲ್ಲಿ ನೋಡಿ.
ಎಂಟ್ರೆನ್ಸಲ್ಲಿ ಒಂದು ಕೆರೆ. ನಾವು ಹೋಗ್ಬೇಕಾಗಿರೋದು ಇವಾಗ ಅಲ್ಲಿ ಮೇಲಿದೆ ಬೆಟ್ಟ. ಈ ರೋಡ್ ಅಂತೂ ಚೆನ್ನಾಗಿಲ್ಲ, ವ್ಯೂ ಮಾತ್ರ ಸಖತ್ತಾಗಿದೆ. ಅಂದರೆ ಗ್ರೀನರಿ ಥರ ಬೆಟ್ಟ ಗುಡ್ಡ, ಅದನ್ನ ಇಷ್ಟಪಡೋರಿಗೆ ಚೆನ್ನಾಗಿರೋ ಪ್ಲೇಸ್. ಇದ್ರದ್ದು ವ್ಯೂ ಈ ಥರ ಇದೆ, ಫುಲ್ ಕರ್ವ್. ಅದು ಒಂದು ಕಡೆ ರೋಡ್ ಚೆನ್ನಾಗಿದೆ, ಒಂದು ಕಡೆ ಚೆನ್ನಾಗಿಲ್ಲ. ಬಟ್ ಇಲ್ಲೆಲ್ಲ ಸಿಮೆಂಟ್ ಹಾಕಿದ್ದಾರೆ, ಕಾಂಕ್ರೀಟ್ ರೋಡ್ ಇಲ್ಲಿ. ಅಲ್ಲಿ ಬಂಡೆ ಅನ್ಸುತ್ತಲ್ಲ ಇದು, ಬಂಡೆನೆಲ್ಲ ಬೆಟ್ಟನ ಒಡೆದು ರೋಡ್ ಮಾಡಿರೋದು. ಪರವಾಗಿಲ್ಲ ಅಷ್ಟೇ. ಅದಷ್ಟೇ ಕಾಂಕ್ರೀಟು, ಸ್ವಲ್ಪ ದೂರ ಅಷ್ಟೇ ಕಾಂಕ್ರೀಟ್ ರೋಡ್ ಇರೋದು. ಇದಂತೂ ಒಂಥರ ಜಲ್ಲಿ ಮಣ್ಣು ಅಬ್ಬಾ. ಅದು ಆ ಕಡೆ ಈ ಕಡೆ ಎರಡು ಕಡೆನೂ ವೆಹಿಕಲ್ ಬಂದರೆ, ಈಗ ಒಂದು ದೊಡ್ಡ ದೊಡ್ಡ ವೆಹಿಕಲ್ಸ್, ಈಗ TT car ಅದೆರಡು ಬಂದರೆ ಕ್ರಾಸ್ ಮಾಡೋಕ್ಕೆ ಆಗಲ್ಲ ಅನ್ಸುತ್ತೆ.
ಬರೀ ನಾವು ಹಾಕೋ ಮೆಸೇಜ್ ಮಾತ್ರ ಹೋಗ್ಬೇಕು, ಆ ರೀತಿ ಮಾಡ್ಬೇಕು ಅಂತ ಕೇಳು.
ಸೊ ಇವತ್ತು ನಾವು ಬಂದಿರೋದು ಸಿದ್ದೇಶ್ವರ ಸ್ವಾಮಿ ಕ್ಷೇತ್ರ. ಇಲ್ಲಿ ಒಳಗಡೆ ದೇವರಿದೆ, ಇನ್ನೊಂದು ಮೂಲ ದೇವರು ಕೂಡ ಇದೆ. ಇಲ್ಲಿ ಶಿವಲಿಂಗಗಳಿದ್ದಾವೆ, ಅದನ್ನು ಇವಾಗ ತೋರಿಸ್ತೀನಿ ಬನ್ನಿ. ಇದು ಬಂದು ಉದಾರಹಳ್ಳಿ ಹತ್ರ ಇರೋದು. ಉದಾರಹಳ್ಳಿ ಎಲ್ಲಿರೋದು?
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಉದಾರಹಳ್ಳಿ ಎಲ್ಲಿರೋದು?
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ನಾವು ರಾಮನಗರಕ್ಕೆ ಬಂದಿದ್ದೆ ಆ್ಯಕ್ಚುಲಿ ಇವತ್ತು. ರಾಮನಗರದಿಂದ 20 ಕಿಲೋಮೀಟ್ರು ಉದಾರಹಳ್ಳಿ ಅಂತ. ಗೂಗಲಲ್ಲಿ ಏನು ಸರ್ಚ್ ಮಾಡಿದ್ರೆ ತೋರಿಸುತ್ತಿದ್ದು?
ಸಿದ್ದೇಶ್ವರ ಸ್ವಾಮಿ.
ಸಿದ್ದೇಶ್ವರ ಸ್ವಾಮಿ ಬೆಟ್ಟ ಅಂತ ಟೈಪ್ ಮಾಡಿದ್ರೆ ಇದನ್ನು ತೋರಿಸ್ತು ನಮಗೆ. ಸೊ ಅದಕ್ಕೋಸ್ಕರ ಹೇಗಿದೆ ಏನು ನೋಡೋಣ ಅಂತ ಬಂದಿದ್ದೀವಿ. ದೇವಸ್ಥಾನ ಅಂತೂ ತುಂಬ ಸಖತ್ತಾಗಿದೆ. ಅಂದರೆ ತುಂಬ ದೇವ್ರುಗಳಿದೆ, ಶಿವಲಿಂಗ ಥರ ಇದೆ. ನಾವು ಸೋಮವಾರ ಬಂದಿರೋದ್ರಿಂದ ಶಿವಲಿಂಗಕ್ಕೆ ಇವಾಗ ಕೋಟಿ ಲಿಂಗ ಅಲ್ಲೆಲ್ಲ ಲಿಂಗಗಳನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿರ್ತಾರಲ್ಲ, ಸೇಮ್ ಅದೇ ಥರ ಇದೆ. ಅದೆಲ್ಲಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಇದೇ ಪ್ಲೇಸ್ ನಾನು ಹೇಳಿದ್ದು. ಇಲ್ಲೆಲ್ಲ ಸುತ್ತ ಲಿಂಗ ಪ್ರತಿಷ್ಠಾಪನೆ ಥರ ಮಾಡಿದ್ದಾರೆ. ಕೋಟಿ ಲಿಂಗದಲ್ಲಿ ಕೋಟೆ ಇರುತ್ತೆ, ಬಟ್ ಇಲ್ಲಿ ಅಷ್ಟಿಲ್ಲ. ತುಂಬ ಚೆನ್ನಾಗಿದೆ.
ಸುತ್ತ ಶಿವಲಿಂಗಗಳಿದ್ದಾವೆ, ಮಧ್ಯ ಒಂದು ಶಿವಲಿಂಗ. ಇಲ್ಲಿ ಲೋಟಸ್ ಬೇರೆ ಇದೆ ನೋಡಿ ಇಲ್ಲಿ. ಇನ್ನೇನದು ಅಲ್ಲಿ? ಅದು ಕಣೋ ಲೋಟಸ್ಸೇ ಅದು.
ಅಲ್ಲಿ ನೋಡಿ, ಪಾಟಲ್ಲಿ ಹಾಕಿರೋದು.
ಓ, ಎಷ್ಟು ಚೆನ್ನಾಗಿ ಐಡಿಯಾ ಮಾಡಿದ್ದಾರೆ ನೋಡು. ಪಾಟ್ ಒಳಗಡೆ ಹಾಕಿ ಇದು ಮಾಡಿರೋದು. ಏನಿದೆ? ಮೀನಿದಾವೆ.
ಶ್ರೀ ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ ಸೇವಾ ಟ್ರಸ್ಟ್, ಶ್ರೀ ಕ್ಷೇತ್ರ ಉದಾರಳ್ಳಿ.
ಸಿದ್ದಪ್ಪಾಜಿ ದೇವಸ್ಥಾನ.
ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳಿಗೆ ಭಕ್ತಾದಿ.
ಭಕ್ತಾದಿಗಳಲ್ಲಿ ವಿನಂತಿ, ಸಹಕರಿಸಬೇಕು. ದಯವಿಟ್ಟು ಲೈನ್ ಮಾಡಿ ಹೋಗಿ, ಒಬ್ಬರಿಂದ ಒಬ್ಬರಿಂದ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಶಿವಲಿಂಗಗೆ ಎಲ್ಲರೂ ನೀರು ಹಾಕ್ತಾಯಿದ್ರು. ಸೊ ನಾವು ಹಾಗೆ ಒಂದು ಟ್ರೈ ಮಾಡೋಣ ಅಂತ ಮಾಡ್ದೋ. ನೀವು ಮಾಡಿದ್ರೇನೋ? ಚೆನ್ನಾಗಿ ಮಾಡಿದಾರಲ್ಲ. ಸುತ್ತ ಅಂತೂ ನೇಚರ್ ತುಂಬ ಚೆನ್ನಾಗಿದೆ. ಫುಲ್ ಬೆಟ್ಟ ಗುಡ್ಡ. ರೋಡ್ ಇವಾಗ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಒಂದು ಕಡೆ ಸಿಮೆಂಟ್ ಹಾಕಿದ್ದಾರೆ, ಮತ್ತು ಒಂದು ಕಡೆ ಹಾಗೆ ಹಳ್ಳ, ಕಲ್ಲು, ಮಣ್ಣು ಅದೇ ಇದೆ. ಬಟ್ ಅಷ್ಟು ದೂರದಿಂದ ಇಷ್ಟು ಮೇಲೆ ರೋಡ್ ಮಾಡ್ತಿದ್ದಾರೆ ಅಂದರೆ ಗ್ರೇಟ್. ಎಷ್ಟು ಲಿಂಗ ಇದ್ದಾವೆ ಕೌಂಟ್ ಮಾಡಿದ್ರಾ ಗಗನ್? ಎಷ್ಟಿದಾವೆ ಕೌಂಟ್ ಮಾಡ್ಕೊಂಡ್ ಹೋಗಿ ನೋಡೋಣ.
ನಿನ್ಗೆ ಯಾಕೆ ಆಮೇಲೆ?
ಹೋಗೋ, ಕೌಂಟ್ ಮಾಡ್ಕೊಂಬ ಎಷ್ಟಿದಾವೆ. ಒಂದು ರೌಂಡ್ ಬನ್ನಿ, ಕೌಂಟ್ ಮಾಡ್ಕೊಂಡು ಎಷ್ಟಿದಾವೆ. ಹಾಂ,
ಈ ಅವನ್ಗೆಮ್ಮೆ
ಹೋಗಪ್ಪ,
ಹೆಂಗೆ ಮಾಡ್ಕೊಂಡು ಹೋಗಿ ಹೆಂಗಾಯ್ತದ.
ಇಲ್ಲಿಂದ ಮಾಡ್ಕೊಂಡು ಹೋಗಿ ಒಂದು ಗುರ್ತಿಡ್ಕೊಂಡು ಬೇಗ ಬಂದು ಹೇಳಿ ಎಷ್ಟಿದಾವೆ ಅಂತ.
ಇಲ್ಲಿ ಬರ್ತಾರೆ ಎಲ್ಲ ಒಂದೇ ಥರ
ಹೌದು,
ಚಿಂತೆ
ನೋಡೋಣ ಇರೋ, ಅವ್ರು ಎಷ್ಟು ಎಣಿಸ್ತಾರೆ ನೋಡೋಣ. ಕೌಂಟ್ ಮಾಡೋಕೆ ಹೋಗಿದ್ದಾರೆ, ಎಷ್ಟು ಎಣಿಸ್ಕೊಂಬರ್ತಾರೆ ನೋಡೋಣ. ನಿಮ್ಮ ಪ್ರಕಾರ 200?
ತೊಗೊಂಡು ನೋಡೋದು.
ನೋಡೋಣ.
ನಾನು ಆಲೆ ಅಲ್ಲೋಯ್ತಾನೆ ಇಲ್ಲಿ ಅನ್ಸ್ಕೊತಾನ. ಯಾವ್ದು ಮಾರ್ಕ್ ಮಾಡ್ಕೊಂಡಿದ್ದೆ ಅವನು ಇಲ್ಲಿ ಬಂದ್ಬಿಟ್ಟಲ್ಲ.
ಈಗ ಗೊತ್ತಿಲ್ಲ ಯಾವ್ದು ಮಾರ್ಕ್ ಮಾಡೋಣ. ಡಿಸ್ಟರ್ಬ್ ಮಾಡಬೇಡ ಇರೋ, ಕೌಂಟ್ ಮಾಡಲಿ.
Why? I don't understand.
ಇದು ನೀರುಗಳ ಮಧ್ಯೆ ಇರೋದೇ ಒಂಥರ ಅಟ್ರಾಕ್ಷನ್ ಅಲ್ಲ.
ಇದೊಂದೇ ಅದು ಜಾಗ ತೋರ್ಸೋದಲ್ಲಿ ಝೂಮಲ್ಲಿ ಅದು ತೋರ್ಸೋದು ಎಷ್ಟು ದೊಡ್ಡದಾಗ ಕಾಣ್ತೈತೆ ಅಲ್ಲಿ.
ಹಾಂ ಹಾಂ ಹಾಂ, ಗೂಗಲಲ್ಲಿ ಸರ್ಚ್ ಮಾಡಿದ್ದಕ್ಕೆ ತೋರಿಸಿದ್ದು. ಬಟ್ ಗೂಗಲಲ್ಲಿ ನೋಡೋಕೆ ತುಂಬ ಇದಾಗ ಚಿಕ್ಕದು ಅನ್ಸುತ್ತೆ.
ಹಾಂ, ಎಷ್ಟು
100
ಅಷ್ಟೇ.
ನೀಟಾಗಿ ಕೌಂಟ್ ಮಾಡಿದ್ಯಾ ನೀನು? 108 ಹೇಳಿದ್ಯಾ, ಅವನು ಎಷ್ಟು ಎಣ್ತಾನಿರು ನೋಡೋಣ. ಅವನು ಹೋಗಿದ್ದಾನಲ್ಲ ಅಲ್ಲಿ. ಆಯ್ತು, ಈಗ ಅವನು ಬರ್ತಾವನೆ.
ಎಷ್ಟಪ್ಪ? 108. ಇಬ್ರಿಗೂ 108 ಸಿಕ್ತು.
ಮಧ್ಯದಲ್ಲಿ ಒಂದು 109.
ನೀವಪ್ಪ 200 ಹೇಳಿತ್ತು ಕಣೋ. ಇವ್ರು ಟೂ. ಹಾಂ,
108 ಮಧ್ಯದ ಒಂದು ಸೇರ್ಸಿದ್ರೆ 109.
ಓಕೆ. ಸುತ್ತ ಟೋಟಲ್ 108 ಇದ್ದಾವೆ, ಮಧ್ಯದೊಂದು ದೊಡ್ಡ ಶಿವಲಿಂಗ. ನೀವು ಹೇಳಿದಷ್ಟು ಇಲ್ವಲ್ಲ ರೀ. ಅನ್ನದಾನನೂ ಇದೆಯಾ? ಹ್ಞೂ, ಬಂದವ್ರಿಗೆಲ್ಲ ಅನ್ನದಾನ ಇದು ಇತ್ತು ಕೊಟ್ಟಿದ್ದಾರೆ.
ಇವತ್ತು ಸೋಮವಾರ ಅಂತಾರೆ, ಕಾರ್ತಿಕ ಅಂತ ದಿನ ಇರಲ್ಲ ಅನ್ಕೋತಾರೆ.
ಓಕೆ ಓಕೆ, ಕಾರ್ತಿಕ್ ಸೋಮವಾರ ಇರೋದ್ರಿಂದ ಇದಿದೆ. ಏನೋ ನೆಕ್ಸ್ಟ್ ಸೋಮವಾರ ಏನೋ ಲಕ್ಷ ದೀಪೋತ್ಸವ ಅಂತನೂ ಹಾಕಿದ್ದಾರೆ. ಶ್ರೀ ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿಯ ದೇವಸ್ಥಾನ. ಹಾಂ, ಲಕ್ಷ ದೀಪೋತ್ಸವನೂ ಇದೆ ನೋಡು. 20th ಗುರುವಾರನಾ? ಗುರುವಾರ ಮೊದಲನೇ ವರ್ಷದ ಲಕ್ಷ ದೀಪೋತ್ಸವ. ಅಂದರೆ ರೀಸೆಂಟಾಗಿ ಓಪನ್ ಆಗಿರೋ ದೇವಸ್ಥಾನ.
ಇನ್ನೂ ಒಂದು ವರ್ಷನ ಆಗಿಲ್ಲ.
ಹ್ಞೂ ಅಮಾವಾಸ್ಯೆ ದಿನ ಲಕ್ಷ ದೀಪೋತ್ಸವ ಕಾರ್ಯಕ್ರಮ. ನಾವು ಆ್ಯಕ್ಚುಲಿ ಇಲ್ಲಿ ಊಟ ಇರಲ್ಲ ಅಂತ ಅಂದ್ಕೊಂಡು ಆನ್ the way ಊಟ ಮಾಡ್ಕೊಂಡು ಬಂದೇ ಬಿಟ್ಟು ನಾವು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇಲ್ಲ, ಅನ್ನದಾಸೋಹ ಇದೆ, ಬಟ್ ಆದರೂ ಪ್ರಸಾದ ತೊಗೋಬೇಕಲ್ಲ ಅಂತ ಹೇಳ್ಬಿಟ್ಟು ಪಾಯಸ ಮತ್ತು ಅನ್ನ ಸಾಂಬಾರು ಎಲ್ಲ ಇದೆ. ಪಾಯಸ ತೊಗೊಂಬರ್ತಿದ್ದಾರೆ ಅವರು. ಸ್ವೀಟ್ ಅಂದರೆ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೆ. ಹೊಟ್ಟೆ ತುಂಬ ಇದಾಗಲಿ ಏನು ಬೇಕಿತ್ತು ನೀನು. ಪರವಾಗಿಲ್ಲ, ಅನ್ನದಾಸೋಹ ಎಲ್ಲ ಇದೆ. ತಿನ್ನಪ್ಪ ನೀನು ಸ್ವಲ್ಪ ತೊಗೊಳ್ರಿ, ಪ್ರಸಾದ ಅಲ್ವಾ. ಪಾಯಸ, ಬೂಂದಿ.
ಕಾಲದಲ್ಲಿ ಹೋದಲ್ಲ ಬಿಸಿಲು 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 ತಿನ್ಬೇಕು.
ಮುಂದೆ ಕೆಲಸ ಅನ್ನೋದು
ಈಚೆ ನೀರಿಲ್ವಾ?
ಇದ್ರೊಳಗೆ ಅಲ್ಲಿ ನೀರು ಇಲ್ವಾ? ಅಲ್ಲಿ ನಲ್ಲಿನೇ ಇಟ್ಟಿಲ್ವಾ ದೊಡ್ಡದಾಗಿ? ವಾಶ್ರೂಮ್ಸು ಇದೆ, ನಲ್ಲಿ ಇದೆ, ನೀರಿದೆ. ಅಂದರೆ ಏನಂದರೆ ಸಿಕ್ಕಾಪಟ್ಟೆ ಬಿಸಿಲು ಇವಾಗ ಎಲ್ಲ ಕಡೆ ಬಿಸಿಲಲ್ಲ. ಆದರೆ ಸಂಜೆ ಆದರೆ ಚಳಿ ಆಗುತ್ತೆ, ಬೆಳಗ್ಗೆ ಆದರೆ ಬಿಸಿಲು. ಸೊ ಹೀಗಿದೆ ಇದು ದೇವಸ್ಥಾನ, ತುಂಬ ಚೆನ್ನಾಗಿದೆ. ಒಂದ್ಸಲಿ ನೀವು ಈ ಕಡೆ ಬಂದಿಲ್ಲ ಅಂದರೆ, ರಾಮನಗರದ ಕಡೆ ಏನಾದರೂ ಬಂದರೆ ನೀವು ಈ ಕಡೆ ವಿಸಿಟ್ ಮಾಡ್ಬೋದು. ಅಂದರೆ ಇದು ಈಗ ರೀಸೆಂಟಾಗಿ ಕಟ್ತಾ ಇರೋದು. ಸೊ
ಎಲ್ಲ ಫಿನಿಶ್ ಆಗ್ಬಿಟ್ಟು ಬರ್ತಾರೆ.
ಇನ್ನೂ ರೋಡೆಲ್ಲ ಮಾಡಬೇಕಲ್ಲ, ಏನೆಲ್ಲ ಫಿನಿಶ್ ಆಗಿದೆ.
ದೇವಸ್ಥಾನ ಮುಗಿದೈತೆ ಅಷ್ಟೇ.
ದೇವಸ್ಥಾನ ಮುಗ್ದಿದೆ, ಬಟ್ ಆದರೂ ಅದು ಜೀರ್ಣೋದ್ಧಾರಕ್ಕೆ ಸಹಾಯ ಮಾಡಿ ಅಂತೆಲ್ಲ ಮೈಕಲ್ಲಿ ಹೇಳ್ತಿರ್ಲಿಲ್ವಾ? ಸೊ ಎಲ್ಲ ಇರುತ್ತೆ. ಮತ್ತು ಅಂಗಡಿಗಳು ಬೇರೆ ಇದ್ದಾವೆ, ಜ್ಯೂಸ್ ಅಂಗಡಿ, ಹಣ್ಣು ಕಾಯಿ ಎಲ್ಲ.
ಮನೆ ದೇವ್ರದ್ದೇ ಹಾಕ್ಲಿಲ್ಲ ವಿಡಿಯೋ.
ಮನೆ ದೇವ್ರದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇದ್ದರು. ಬರೀ ಫೋಟೋಸ್ ಮಾತ್ರ ತೊಗೊಂಡಿದ್ದಾಯಿತು. ಬೆಳಿಗ್ಗೆ ಏನೇನೋ ಆಗೋಯ್ತು ನಮ್ಮ ಮನೆಯಲ್ಲಿ. ಬೆಳಗ್ಗೆ ಹೊರಟು ನಿಂತ್ಕೊಂಡ್ರೆ ಕಾರ್ ಕೈ ಕೊಡ್ತು. ಬಂದು ಆಟೋದಲ್ಲಿ ಬರ್ಬೇಕಾದ್ರೆ ಅಲ್ಲಿ ಪೊಲೀಸ್ ಕೈಲಿ ಬೇರೆ ಸಿಗಾಕೊಂಡು ಅವರು ಆ ಕಡೆ ಎಲ್ಲರೂ ಬಿಸಾಕಪ್ಪ.
ಮಮ್ಮ ಇದೇನ್ ಮಾಡೋದು?
ಅವರು ಏನು ಬೆಂಗಳೂರು ಪರ್ಮಿಟ್ ಆಟೋ ರಾಮನಗರಕ್ಕೆ ಬಂದಿದೆ ಅಂತ ಅಲ್ಲಿ ಬೇರೆ Fine ಕಟ್ಟಿ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಒಂಥರ ಮನ್ಸಿಗೇನೋ ಬೇಜಾರು ಥರ ಆಗೋಯ್ತು. ಸೊ ಅದಕ್ಕೆ ಬೆಳಿಗ್ಗೆ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಅಟ್ಲೀಸ್ಟ್ ಒಂದ್ಸಲಿ ವೀಡಿಯೋ ಮಾಡಿ ಹಾಕಿದ್ದೀನಿ ನಮ್ಮ ಮನೆ ದೇವ್ರದ್ದು ಪೂಜೆಗೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು. ಬಟ್ ಈ ದೇವಸ್ಥಾನಕ್ಕೆ ಬಂದಿರಲಿಲ್ಲ ಅಲ್ಲ, ಅಟ್ಲೀಸ್ಟ್ ಯಾರಾದರೂ ರಾಮನಗರಕ್ಕೆ ಬಂದರೆ ಇಲ್ಲಿ ಹೋಗಲಿ ಅಂತ ಅಷ್ಟೇ. ಸೊ ಇದಾಗಿತ್ತು ಈ ದಿನದ ವ್ಲಾಗ್ನ. ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.